Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತೊಂಥರ ಸ್ಪೆಷಲ್ ಐಟಮ್ ತೋರಿಸ್ತಾ ಇದ್ದೀನಿ ನಿಮಗೆ. ಅಂದರೆ ಮಸಾಲ ಖಾರ ಅಂತ. ಇದು ಎಷ್ಟು ರುಚಿಯಾಗಿರುತ್ತೆ ಅಂದರೆ ಪ್ರತಿಯೊಂದು ಐಟಮ್ ಜೊತೆಯಲ್ಲೂ ನೀವು ತಿನ್ನೋ ಊಟ ತಿಂಡಿ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ನೋಡಿ, ಮಾಡೋದಂತೂ ನಿಜವಾಗ್ಲೂ ತುಂಬ ಸುಲಭ. ಇದು ಬಿಜಾಪುರ ಸೈಡು ತುಂಬ ಮಾಡ್ತಾರೆ. ಎಷ್ಟೊಂದು ಜನ ರೊಟ್ಟಿಗಂತೂ ಇದಿಲ್ದಿದ್ರೆ ತಿನ್ನೋದೇ ಇಲ್ಲ ಅಂತ ಹೇಳೋರು ಕೂಡ ಇದ್ದಾರೆ. ಇದನ್ನು ಮಾಡೋದಕ್ಕೆ ನಿಮಗೆ ಬೇಕಾಗೋ ಸಾಮಾನು ಏನಿಲ್ಲ, ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಸಿ ಶುಂಠಿ, ಸ್ವಲ್ಪ ಕೊಬ್ಬರಿ ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಖಾರದ ಪುಡಿ, ಇನ್ನು ಉಪ್ಪು ಅರಿಶಿನ ರುಚಿಗೆ ಬೇಕು. ಇಷ್ಟು ಇದ್ದರೆ ನೀವು ಸಲೀಸಾಗಿ ಮಸಾಲ ಖಾರನ ರೆಡಿ ಮಾಡ್ಕೋಬೋದು. ಇದನ್ನು ಕೆಲವರು ಈರುಳ್ಳಿ ಅದೆಲ್ಲ ಬಿಟ್ಬಿಟ್ಟು, ಈರುಳ್ಳಿ ಬೆಳ್ಳುಳ್ಳಿ ಬಿಟ್ಬಿಡ್ತಾರೆ. ಬಿಟ್ಬಿಟ್ಟು ಇದು ಮಿಕ್ಕಿದ್ದನ್ನು ಮಾತ್ರ ಮಾಡಿಕೊಂಡು ಅದನ್ನು ಗೊಡ್ಡು ಖಾರ ಅಂತ ಕೂಡ ಮಾಡ್ಕೊಳ್ತಾರೆ ಆ ಕಡೆ. ನೀವು ಇದಕ್ಕೆ ಸ್ವಲ್ಪ ಒಂಚೂರು ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಇಡಬೇಕಾಗತ್ತೆ ಮಾಮೂಲು ಒಗ್ಗರಣೆಗೆ ಇಡೋದಕ್ಕಿಂತ. ಅದಕ್ಕೆ ಒಂದು 4 ಕಾಳು ಜೀರಿಗೆ ಹಾಕಿಬಿಡಿ ಹೀಗೆ. ಆ ಜೀರಿಗೆ ಪಟ್ಪಟ ಅಂತ ಅಂತ ಇರೋವಾಗಲೇ ನೀವು ಇದನ್ನು ಇತ್ತಲ್ಲ ಹಸಿ ಶುಂಠಿ, ಯಾಕೆಂದರೆ ಇದು ಎಲ್ಲ ಕರಿದ ಥರ ಆಗಬೇಕು. ಅಂದರೆ ಎಣ್ಣೆಯಲ್ಲಿ ಒಂಥರ ಕರ್ದಿದ್ದಾರೇನೋ ಅನ್ನೋ ಥರ ಅದಾಗಬೇಕು. ಅದು ಒಂದೊಂದು ಆಗೋ ತನಕ ನೀವು ನಿಧಾನವಾಗಿ ಕೈ ಆಡಿಸ್ತಾ ಇರಬೇಕು. ನೋಡಿ, ಈಗ ನಾನು ಶುಂಠಿ ಹಾಕಿದೆ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ. ನೋಡಿ, ಅದು ಚೆನ್ನಾಗಿ ನಿಮಗೆ ಗೊತ್ತಾಗುತ್ತೆ, ಎಣ್ಣೆಯಲ್ಲಿ ಎಲ್ಲ ಮಿಕ್ಸ್ ಆಗಿ ಒಂಥರ ಬೇರೆ ಆಗ್ತಾಯಿದೆ, ಕಲರ್ ಬರ್ತಾಯಿದೆ ಅನ್ನೋದು ಗೊತ್ತಾಗುತ್ತೆ. ಅಲ್ಲಿವರೆಗೂ ನೀವು ಅದನ್ನು ಫ್ರೈ ಮಾಡ್ತಾ ಇರಬೇಕು. ಕೆಲವರು ತುಂಬ ಮಾಡೋವಾಗ ಒಂದೊಂದನ್ನೇ ಕೂಡ ಎಣ್ಣೆಯಲ್ಲಿ ಕರೆದು ತೆಗೆದಿಟ್ಕೊಂಡು ಆಮೇಲೆ ಮಿಕ್ಸ್ ಮಾಡೋರು ಇದ್ದಾರೆ. ಆದರೆ ಈ ಥರ ಸ್ವಲ್ಪ ಸ್ವಲ್ಪ ಮಾಡೋವಾಗ ಅಷ್ಟೊಂದು ಶ್ರಮ ಪಡೋ ಅಗತ್ಯ ಇಲ್ಲ. ಎಲ್ಲನೂ ಒಂದಾದ್ಮೇಲೆ ಒಂದು ಅದಕ್ಕೆ ಹಾಕ್ಕೊಂಡು ನೀವು ಮಾಡ್ಕೋಬೋದು. ನೋಡಿ, ಇದಾದಮೇಲೆ ನೀವು ಕೊಬ್ಬರಿ ಹಾಕ್ಕೊಂಡ್ಬಿಡಿ. ಕೊಬ್ಬರಿನೂ ಅಷ್ಟೇ, ಅದು ಒಣ ಕೊಬ್ಬರಿನೇ ಸಣ್ಣಗೆ ತುರಿದಿಟ್ಕೊಂಡಿದ್ದೀನಿ. ನೋಡಿ, ಇದು ಚೆನ್ನಾಗಿ ಎಣ್ಣೆ ಒಳಗೆ ಮಿಕ್ಸ್ ಆಗಬೇಕು ಎಲ್ಲನೂ. ಅಲ್ಲಿವರೆಗೂ ನೀವು ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಈಗ ನೋಡಿ, ಈರುಳ್ಳಿ ಹಾಕ್ತಿದ್ದೀನಿ. ಇದಕ್ಕೆ ಈರುಳ್ಳಿ ಕೂಡ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅದಕ್ಕೆ ನೀವು ಹಾಕಿ ಮಾಡಿದರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ನೋಡಿ, ಈಗ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ, ಚೆನ್ನಾಗಿ ಅದು ಒಂಥರ ಕಂದು ಬಣ್ಣ ಬರೋ ತನಕನೂ ನೀವು ಅದನ್ನು ಫ್ರೈ ಮಾಡೋದು ತುಂಬ ಒಳ್ಳೆಯದು. ಖಾರದ ಪುಡಿ, ಉಪ್ಪು ಎಲ್ಲನೂ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ನೋಡಿ, ಇದು ನಿಮಗೆ ತೋರಿಸ್ತೀನಿ, ಒಂಥರ ಚೆನ್ನಾಗಿ ಫ್ರೈ ಆಗ್ತಾ ಆಗ್ತಾ ಅದು ಯಾವ ಥರ ಬಣ್ಣ ಚೇಂಜ್ ಆಗುತ್ತೆ ಅನ್ನೋದು ಕೂಡ. ನೋಡಿ, ಇದಿವಾಗ ಒಂಥರ ಕರ್ದಂಗೆ ಚೆನ್ನಾಗಿ ಅದು ಬಣ್ಣ ಬಿಟ್ಕೊಂಡು ನೀರೇನೂ ಇಲ್ಲ ಅನ್ನೋಂಗೆ ಆಗ್ತಾ ಇದೆಯಲ್ಲ, ಆವಾಗ ಈ ಅರ್ಶಿನದ ಪುಡಿ ಹಾಕ್ಬಿಟ್ಟಿದ್ದೀನಿ.
ಇದು ಚೆನ್ನಾಗಿ ಫ್ರೈ ಮಾಡೋದ್ರಿಂದ ನೀವು ಹೊರಗಡೆನೇ ಉಪ್ಪು ಹಾಕಿದ್ದೀನಿ, ಹೊರಗಡೆನೇ ಇಟ್ಟರೂ ಒಂದು ಬಾಟ್ಲಲ್ಲಿ ಈರುಳ್ಳಿ ಎಲ್ಲ ಹಾಕಿದ್ರೂ ಕೂಡ ಅದು ಕೆಡಲ್ಲ. ಏಕೆಂದರೆ ಎಣ್ಣೆ ಜಾಸ್ತಿ ಹಾಕಿದ್ದೀವಿ, ಮತ್ತು ಖಾರದ ಪುಡಿ ಹಾಕಿರೋದ್ರಿಂದ, ಇನ್ನೇನು ಬೇರೆ ಥರದ ಐಟಮ್ ಹಾಕದೇ ಇರೋದ್ರಿಂದ ಅದು ಕೆಡಲ್ಲ. ನೋಡಿ, ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು ಹಾಕ್ಬಿಡ್ತೀನಿ. ಇದು ಎಲ್ಲ ಮಿಕ್ಸ್ ಆಗ್ತಾ ಇದೆ ಅನ್ನೋವಾಗ ನೀವು ನೋಡಿ, ಹೀಗೆ ಮಿಕ್ಸ್ ಆಗ್ತಾ ಇದೆ ಅಲ್ವಾ, ಎಲ್ಲ ಚೆನ್ನಾಗಿ. ಇವಾಗ ಖಾರದ ಪುಡಿ ಹಾಕ್ಕೊಂಡ್ಬಿಡಿ. ಇದು ಸ್ವಲ್ಪ ದಿವಸ ಇರೋದ್ರಿಂದ ನೀವು ಒಂಚೂರು ಒಂದು ಡಬ್ಬಿಯಷ್ಟು ಮಾಡಿಟ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿ ಬಿಸಿ ಆಗೋ ಹಾಗೆ ಮಾಡಿಬಿಡಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದು ಯಾವ ಥರ ಇರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನೀವು ಮಾಡಿ ನೋಡಿ, ಮತ್ತೆ ಮತ್ತೆ ಖಂಡಿತ ಮಾಡ್ತೀರಾ ಇದನ್ನು. ಇದು ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ, ರೊಟ್ಟಿ ಜೊತೇಲಿ, ಚಪಾತಿ ಜೊತೇಲಿ, ಮತ್ತು ನೀವು ಚಪಾತಿ ಹಿಟ್ಟು ಕಲಸೋವಾಗ ಒಂದೆರಡು ಸ್ಪೂನ್ ಹಾಕಿಬಿಟ್ರೆ ಬೇರೆ ಪಲ್ಯ ಇಲ್ಲ ಅನ್ನೋ ಕೂಡ ಯೋಚನೆ ಇರಲ್ಲ ಡಬ್ಬಿಗಳಿಗೆ. ಮತ್ತು ಎಲ್ಲಾದರೂ ಹೋಗೋವಾಗ ನಿಮ್ಗೆ ಗೊತ್ತಾ, ಬಿಜಾಪುರ ಸೈಡು ಲಂಬಾಣೀಸ್ ಅಡುಗೆ ತುಂಬ ಫೇಮಸ್ಸು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅಂದರೆ ಅವ್ರು ಈ ಖಾರನ ರೆಡಿ ಮಾಡಿಕೊಂಡು ರೊಟ್ಟಿ ಜೊತೆಲಿ ಮೊಸರು ಹಾಕಿಬಿಟ್ಟು ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾವು ಬಿಜಾಪುರದಲ್ಲಿದ್ದಾಗ ಆ ಥರ ತಿಂದಿದ್ದರಿಂದ ನಾನು ಇದನ್ನು ನಿಮಗೂ ಹೇಳ್ಕೊಡೋಣ ಅಂತ ತೋರಿಸ್ತಾ ಇದ್ದೀನಿ. ನೋಡಿದ್ರಾ, ಮಸಾಲ ಖಾರ ರೆಡಿ ಆಗಿಬಿಟ್ಟಿದೆ. ಇದಕ್ಕೆ ನೀವು ಈರುಳ್ಳಿ ಬೆಳ್ಳುಳ್ಳಿ ಬೇಡ ಅಂದರೆ ಅದನ್ನು ಬಿಟ್ಬಿಟ್ಟು ಅದನ್ನು ಗೊಡ್ಡು ಖಾರ ಅಂತ ಕರೀತಾರೆ ಆ ಕಡೆ ಜನ, ಅದನ್ನು ರೆಡಿ ಮಾಡ್ಕೊಳ್ಬೋದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದು ಮರಿಬೇಡಿ. ಇದೇ ವಿಡಿಯೋನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಫಾಲೋ ಮಾಡಿ. ಫ್ರೆಂಡ್ಸ್, ಬರಲಾ? ಮತ್ತೆ ಇನ್ನೊಂದು ಅಡುಗೆ ಜೊತೆ ರೆಡಿಯಾಗಿ ಬರ್ತೀನಿ.